ಅಶ್ವಿನ್ ಡಿಸೋಜ.
देव बरो दीस तुमकां सर्वांक. हांव संतोष पावता स्वागत करूंक ह्या वेदी कार्याक हजर आसा तुमकां सर्वांक. ह्या वेदी कार्याक अध्यक्ष बसलात आमचे फिरगजेचे विकार तशेंच घटकाचो दिरेक्टर मानादीक बाब विल्फ्रेड फ्रँक कार्मेलीत, तुमकां ह्या कार्याक मोगाचो स्वागत.
ಪೂಜ್ಯ ಸ್ವಾಮಿ ವಿಲ್ಫ್ರೆಡ್ ಫ್ರಾಂಕ್ ರವರಿಗೆ ಘಟಕದ ಉಪಾಧ್ಯಕ್ಷರಾದ ನೆಲ್ಸನ್ ಡಿಸೋಜರವರು ಶಾಲು ಹೊದಿಸಿ ಸ್ವಾಗತಿಸಲಿದ್ದಾರೆ.
ಸಮಾರಂಭದ ಅಧ್ಯಕ್ಷರು ICYM ಸಂಘಟನೆಯ Kolalgiri ಯ ನಿರ್ದೇಶಕರಲ್ಲಿಯೂ ಓರ್ವರು ಆಗಿರ್ತಕ್ಕಂಥ ಪೂಜ್ಯನೀಯ ರೆವರೆಂಡ್ ಫಾದರ್ ವಿಲ್ಫ್ರೆಡ್ ಫ್ರಾಂಕ್ ರವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ.
कार्य कोणे उक्तावण करचें म्हूण चिंतना उगडास आयलो डीएसीचो सार्वजनिक संपर्क अधिकारांचो मानादीक बाब डेनिस डेसा आनी थोड्याच्या वेळान ह्या कार्याचें उक्तावण करताले. तांकां ह्या संभ्रमाक मोगाचो येवकार मागता.
ಉಡುಪಿ ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ಪೂಜ್ಯ ಸ್ವಾಮಿ ಡೆನ್ನಿಸ್ ಡೇಸಾರವರು ಗ್ಲಿಸ್ಟನ್ ಡಿಸೋಜರವರು ಶಾಲು ಹೊದಿಸಿ ಸ್ವಾಗತಿಸಲಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲಿರುವಂತಹ ಉಡುಪಿ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯನೀಯ ಡೆನಿಸ್ ಡೇಸರ್ ಅವರಿಗೆ ಪ್ರೀತಿಪೂರ್ವಕವಾದ ಸೊಲ್ಮೆಲು.
कार्याचे मुखेल सेरे Udupidiocese ICYM director मानादीक बाब एडविन डिसोजा युवजण संगी सदांच उर्बेन ओवरचे ते आमकां सदांच सहकार दितात. तांकां ह्या कार्याचो मोगाचो येवकार मागता.
ಉಡುಪಿ ಧರ್ಮ ಪ್ರಾಂತ್ಯದ ಯುವ ನಿರ್ದೇಶಕರಾದ ಪೂಜ್ಯ ಸ್ವಾಮಿ ಎಡ್ವಿನ್ ಡಿಸೋಜಾರವರಿಗೆ ಜೀವನ್ ಡಿಸೋಜಾರವರು ಶಾಲು ಹೊದಿಸಿ ಸ್ವಾಗತಿಸುವರು.
ಎಡ್ವಿನ್ ಡಿಸೋಜರ್ ಅವರಿಗೆ ಈ ಶುಭಾವಸರದಲ್ಲಿ ಉದ್ಘಾಟನಾ ಸಭಾ ಕಾರ್ಯಕ್ರಮದಲ್ಲಿ ಶಾಲನ್ನು ಹೊದಿಸಿ ಪ್ರೀತಿಪೂರ್ವಕವಾದ ಸ್ವಾಗತ, ಗೌರವ.
आमच्या मध्ये आसात कल्याणपूर वार्डाचे ICYM director मानादीक बाब फ्रेडरिक डिसोजा. तांच्या मुखेलपणार कल्याणपूर वार्डो जायती कार्यक्रम मांडून हाडून आसात. तांकां ह्या कार्यक्रमाचो मोगाचो स्वागत.
ಕಲ್ಯಾಣಪುರ ವಲಯದ ICYM ನಿರ್ದೇಶಕರಾದ ಪೂಜ್ಯ ಸ್ವಾಮಿ ಫ್ರೆಡ್ರಿಕ್ ಡಿಸೋಜಾರವರಿಗೆ ಕ್ಲಿಸ್ಟನ್ ಡಿಸೋಜಾರವರು ಶಾಲು ಹೊದಿಸಿ ಸ್ವಾಗತಿಸಲಿದ್ದಾರೆ.
ಪೂಜನೀಯ ಆಲ್ಬರ್ಟ್ ಡಿಸೋಜರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಮ್ಮೊಂದಿಗಿದ್ದಾರೆ ಉಡುಪಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಕೋಟ್ಯಾನ್
ಬರಲಿಲ್ಲ, ಪ್ಲೀಸ್.
ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ಗೀತಾಂಜಲಿ ಸುವರ್ಣರವರು. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರವನ್ನು ಇಂದು ಹಲವಾರು ಕಾರ್ಯಕ್ರಮಗಳು ನಡೆಯುವ ಬಿಡುವು ಮಾಡಿಕೊಂಡು ಇಲ್ಲಿಗೆ ಆಗಮಿಸಿದ್ದಾರೆ. ತಮಗೂ ಈ ಕ್ರೀಡಾ ಸಂಭ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ.
ಶ್ರೀಮತಿ ಗೀತಾಂಜಲಿ ಸುವರ್ಣರವರಿಗೆ ಜೆನಿಫರ್ ಲೋಬೋರವರು ಶಾಲು ಹೊದಿಸಿ ಸ್ವಾಗತಿಸಲಿದ್ದಾರೆ.
ವೇದಿಕೆಯಲ್ಲಿದ್ದಾರೆ ಉಪ್ಪೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಶೇರಿಗಾರ್ ಅವರು. ಇಂದಿನ ಕಾರ್ಯಕ್ರಮಕ್ಕೆ ಪಂಚಾಯತ್ ವತಿಯಿಂದ ಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇವೆ.
ಶ್ರೀಮತಿ ಗಾಯತ್ರಿ ಶೇರಿಗಾರ್ ಅವರಿಗೆ ಡೆಲಿಶಾ ಡಿಸೋಜರ್ ಅವರು ಶಾಲು ಹೊದಿಸಿ ಸ್ವಾಗತಿಸುವರೇ ವಿನಂತಿ.
ಉಪ್ಪೂರು ಗ್ರಾಮ ಪಂಚಾಯತಿನ ದ್ವಿತೀಯ ಪ್ರಜೆ ಶ್ರೀಮತಿ ಗಾಯತ್ರಿ ಶೇರಿಗಾರ್ ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ.
ಈ ಸಭಾ ಕಾರ್ಯಕ್ರಮದಲ್ಲಿ ಅನ್ನದಾತ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಕೃಷಿಕರಾದ Sylvester D'Souza, Shrimati Faustin D Almeida, Shri Vincent D'Souza, Shri Raghavendra Bhat, Shrimati Indira Poojarthi ಇವೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇವೆ. ನಮ್ಮ ವಿಚಾರಣಾ ಕೇಂದ್ರದ ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ನವೀನ್ ರೋಡ್ರಿಗಸ್, ಕಾರ್ಯದರ್ಶಿ ಶ್ರೀ ಕ್ವೀನಿ ಮೇರಿ ಡಿಸೋಜ ಹಾಗೂ ಪಾಲನಾ ಸಮಿತಿಯ ಎಲ್ಲ ಸದಸ್ಯರಿಗೂ ಆರ್ಥಿಕ ಸ್ವಾಗತವನ್ನು ಬಯಸುತ್ತೇವೆ. ನಮ್ಮೊಂದಿಗೆ ವಿವಿಧ ಮಾಧ್ಯಮಗಳ ಪತ್ರಕರ್ತಗಳ ಬಂಧುಗಳು ತಮ್ಮೆಲ್ಲರಿಗೂ ಆರ್ಥಿಕ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆ ನಮ್ಮ ಜೊತೆಗಿದ್ದಾರೆ ನಮ್ಮ ಪ್ರಾಯೋಜಕರಾದ KaravalMilanDubai ಇವರ ಅಧ್ಯಕ್ಷರಾದ Eric D'Souza Perampalli ಇವರಿಗೆ ಶಾಲೆ ಒದಿಸಿ ಸನ್ಮಾನಿಸುತ್ತಿದ್ದಾರೆ ದಿಲೀಶಾ ಮಸ್ಕರಿನಸ್.
ದುಬೈಯ ಕರಾವಳಿ ಭಾಗದ ಪ್ರಬಲ ಸಂಘಟನೆ KaravalMilan Dubai, ಈ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ Eric D'Souza Perampalli ದೂರದ ದುಬೈಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿಕೊಂಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಗಟ್ಟಿಯಾದ ಚಪ್ಪಾಳೆ ಮೂಲಕ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
हांगासर आसा आमचे मानादी बाप डेविड क्रास्ता, विगार सांत Anton Orthodox Syrian Church Amunje, तुमकां मोगाचो स्वागत.
ಮನದೀಗ್ ಬಾಬ್ ಡೇವಿಡ್ ಕ್ರಾಸ್ಟಾಕ್ ವಿಶಾಲ್ ಡಿಸೋಜಾನು ಶಾಲ್ಗನ್ನು ಸ್ವಾಗತ ಕರಿಸೆ ಮುನ್ ವಿನಂತಿ.
ಶಿಕ್ಷಣ ಕ್ಷೇತ್ರದಲ್ಲಿ ಅನುಪಮವಾದ ಸೇವೆಯನ್ನು ಸಲ್ಲಿಸಿದವರು ಅಮ್ಮುಂಜೆ ಚರ್ಚಿನ ಧರ್ಮಗುರುಗಳಾಗಿರ್ತಕ್ಕಂಥ ಡೇವಿಡ್ ಕಾಸರ್ ಅವರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ಹಾಗೆ ನಮ್ಮ ಜೊತೆಗಿರ್ತಾರೆ ಬ್ರಹ್ಮಾವರ ಆರಕ್ಷಣಾ ಠಾಣೆಯ ಪೊಲೀಸ್ ಸಿಬ್ಬಂದಿ, ಅವರಿಗೂ ಘಟಕದ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ನೆರೆದಿರುವ ಎಲ್ಲ ಗುರುಗಳಿಗೂ, ಧರ್ಮ ಭಗಿನಿಯರಿಗೂ ಹಾಗೂ ಎಲ್ಲರಿಗೂ ಆದರದ ಸ್ವಾಗತ.
ಹಾಗೆ
हांगासर हजार ICYM central council सांदाक वारडा हुद्देदारांक आनी सांदाक तशेंच बारा भुरगे जाता हांगासर पावल्या सर युवा जाणांक मोगाचो येवकार. मोगानो स्वागताची ही म्हजी दोन उतरां अखेर करता.
ಹಾಗೆ ನಮ್ಮೊಂದಿಗಿದ್ದಾರೆ KaravalMilan ಸಂಘಟನೆಯ ಪದಾಧಿಕಾರಿಗಳಲ್ಲಿ ಓರ್ವರಾಗಿರ್ತಕ್ಕಂಥ ಆಗ್ನೇಲ್ ಡಿಸೋಜ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತವನ್ನು ಈ ಮೂಲಕ ಸಲ್ಲಿಸಿಕೊಂಡಿದ್ದೇವೆ ಸರ್. ನಮ್ಮ ಈ ಕ್ರೀಡಾಕೂಟದ ಮಹಾಪೋಷಕರು.